ಹಾಯ್ ಫ್ರೆಂಡ್ಸ್, Kubi ಕಿಚನ್ಗೆ ಸ್ವಾಗತ. ಇವತ್ತು ಗಟ್ಟಿ ಕೋಳಿ ಚಿಕನ್ ಬಸ್ಸಾರು ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಒಮ್ಮೆ ಟ್ರೈ ಮಾಡಿ. ನಾನು ಮಾಡಿರ್ತಕ್ಕಂಥ ಮೆಥಡಲ್ಲಿ ಮಾಡಿ, ತುಂಬ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಒಂದೇ ಒಂದು ಸರಿ ಟ್ರೈ ಮಾಡಿ. ಬರ್ರಿ, ಈಗ ಯಾವ ಥರ ಮಾಡೋದನ್ನು ನೋಡೋಣ ಬನ್ನಿ. ಈಗ ಗಟ್ಟಿ ಕೋಳಿ ತೊಗೊಂಡಿದ್ದೀನಿ, ಒಂದು ಕೋಳಿ ಇದು. ಈ ಥರ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡಬೇಕು. ಇದನ್ನು ಕ್ಲೀನಾಗಿ ತೊಳೆದು ಎರಡು ಮೂರು ಸರಿ ಇಟ್ಕೊಂಡಿದ್ದೀನಿ. ಈಗ ಒಂದು ಕುಕ್ಕರ್ ಇಟ್ಕೊಂಡು ಅದು ಸ್ವಲ್ಪ ಎಣ್ಣೆ ಹಾಕಿ ಒಂದು ಈರುಳ್ಳಿ ಉದ್ದುದಾಗಿ ಕಟ್ ಮಾಡಿ ಚಿಕನ್ ಹಾಕ್ಬಿಟ್ಟು ಕ್ಲೀನಾಗಿ ಬೇಯಿಸ್ಕೋಬೇಕು ನೀಟಾಗಿ. ಒಂದು ಚಿಟಿಕೆ ಅರಶಿನ ಹಾಕಿ ಕ್ಲೀನಾಗಿ ಮಿಕ್ಸ್ ಮಾಡಬೇಕು ಎಣ್ಣೆಯಲ್ಲಿ. ಚಿಕನ್ನಲ್ಲಿರೋ ನೀರಿನ ಅಂಶ ಎಲ್ಲ ಸ್ವಲ್ಪ ಡ್ರೈ ಆಗಂಗೆ ಕ್ಲೀನಾಗಿ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂದು ನಿಮಿಷ ಮುಚ್ಚಳ ಮುಚ್ಚಿ ಮತ್ತೆ ಒಂದು ಸರಿ ಮಿಕ್ಸ್ ಮಾಡಿಕೊಂಡು ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಉಪ್ಪು ಹಾಕ್ಬಿಟ್ಟು ನೀಟಾಗಿ ಇನ್ನೊಂದು ಸರಿ ಮಿಕ್ಸ್ ಮಾಡಿ ನೀರು ಹಾಕ್ಬಿಟ್ಟು ಮುಚ್ಚಳ ಮುಚ್ಚಬೇಕು. ಒಂದು ನಾಲ್ಕೈದು ಹುಷಲ್ ಬರೋವರೆಗೂ ಬೇಯಿಸ್ಕೋಬೇಕು. ನೀವು ತರಕಾರಿ ಸೊಪ್ಪು ಕಾಳಲ್ಲಿ ಬಸ್ಸಾರು ಮಾಡಿರ್ತೀರ, ಚಿಕನ್ನಲ್ಲೂ ಒಂದು ದಿವಸ ಬಸ್ಸಾರು ಮಾಡಿ ತುಂಬ ಚೆನ್ನಾಗಿದೆ. ಇದಕ್ಕೆ ಏನೇನು ಬೇಕು ಅಂತಂದರೆ ಒಂದು ಅರ್ಧ ಬೌಲಷ್ಟು ಕಾಯಿ, ಜೀರಿಗೆ, ಮೆಣಸು, ಚಕ್ಕೆ, ಒಂದು ಪೀಸ್ ಚಕ್ಕೆ, ಒಂದೆರಡು ಲವಂಗ, ಒಂದು ಅರ್ಧ ಬೌಲ್ ಈರುಳ್ಳಿ, ಒಂದೆರಡು ಟೊಮೆಟೊ ಹಣ್ಣು, ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಮತ್ತು ಒಂದೆರಡು ಒಣಮೆಣಸು, ಒಂದೆರಡು ಹಸಿಮೆಣಸು, ಸ್ವಲ್ಪ ಹುಣಸೆಹಣ್ಣು. ಇದನ್ನು ಒಂದು ಪಾತ್ರೆ ಇಟ್ಕೊಂಡು ಒಂದು ಸ್ವಲ್ಪ ತುಪ್ಪ ಹಾಕಿ ಇದನ್ನೆಲ್ಲ ಹಾಕ್ಬಿಟ್ಟು ನೀಟಾಗಿ ಫ್ರೈ ಮಾಡ್ಕೋಬೇಕು ಎಣ್ಣೆಯಲ್ಲಿ. ಬೆಳ್ಳುಳ್ಳಿ, ಶುಂಠಿ, ಸ್ವಲ್ಪ ಶುಂಠಿ ಹಾಕಬೇಕು. ಇದನ್ನೆಲ್ಲ ಈ ಥರ ಕ್ಲೀನಾಗಿ ನಾವು ಬಸ್ಸಾರಿಗೆ ಯಾವ ಥರ ನಾವು ಮಸಾಲೆನ ರುಬ್ ಹುರ್ಕೋತೀವೋ ಆ ರೀತಿಯಾಗಿ ಹುರ್ಕೋಬೇಕು ನೀಟಾಗಿ ಚಿಕ್ಕ ಉರಿನಲ್ಲಿ.
ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕ್ಬಿಟ್ಟು ನೀಟಾಗಿ ಹುರ್ಕೋಬೇಕು ಕ್ಲೀನಾಗಿ. ಒಂದು ಅರ್ಧ ಸ್ಪೂನು ಖಾರದ ಪುಡಿ ಕ್ಲೀನಾಗಿ ಈ ಥರ ಎಲ್ಲ ತಣ್ಣಗಾದಮೇಲೆ ಮಿಕ್ಸಿಗೆ ಹಾಕ್ಕೊಂಡು ನೈಸಲ್ಲಿ ರುಬ್ಕೋಬೇಕು. ಈ ಥರ ರುಬ್ಕೊಂಡು ಈ ಕಡೆ ಚಿಕನ್ನು ಐದು ಹುಷಲು ಬಂದಿದೆ, ತಣ್ಣಗಾಗಿದೆ ಕುಕ್ಕರು. ಈಗ ಓಪನ್ ಮಾಡೋಣ. ಎಲ್ಲ ಬೆಂದ್ಕೊಂಡಿದೆ ನೀಟಾಗಿ ನೋಡಿ, ಈ ಥರ ಬೆಂದಿದೆ. ಇದನ್ನೆಲ್ಲ ಬಸ್ಕೊಳ್ಳೋಣ. ಈ ಪೀಸ್ಗಳೆಲ್ಲ ತಕ್ಕೊಂಡು ನಮಗೆ ಈ ಚಿಕನ್ ಬೆಂದಿರ್ತಕ್ಕಂಥ ನೀರೇನಿದೆ ಅದು ಬೇಕು ಇವಾಗ. ಈಗ ನಾವು ಬಸ್ಸಾರಿಗೆ ಯಾವ್ದು ರೀತಿ ಒಗ್ಗರಣೆ ಒಗ್ಗರಣೆ ಹಾಕ್ತೀವೋ ಆ ಥರ ಒಂದು ಪಾತ್ರೆ ಇಟ್ಕೊಂಡು ಸಾಸಿವೆ, ಜೀರಿಗೆ, ಕರ್ಬೇವಿನ ಸೊಪ್ಪು, ಬೆಳ್ಳುಳ್ಳಿ, ಒಂದು ಒಣಮೆಣ್ಸು ಹಾಕ್ಬಿಟ್ಟು ಕ್ಲೀನಾಗಿ ಫ್ರೈ ಮಾಡ್ಕೊಳ್ಳೋಣ. ಈಗ ರುಬ್ಬಿರ್ತಕ್ಕಂಥ ಮಸಾಲೆನ ಬಸ್ಸಾರಿಂದು ಕ್ಲೀನಾಗಿ ಮಿಕ್ಸ್ ಮಾಡೋಣ. ಹಾಕ್ಕೊಂಡು ನೀಟಾಗಿ ಈ ರೀತಿಯಾಗಿ ಮಿಕ್ಸ್ಕೊಳ್ಳೋಣ. ಅದು ಚಿಕನ್ ಬೇಯಿಸಿರ್ತಕ್ಕಂಥ ನೀರಿದೆಯಲ್ಲ ಬಸ್ಕೊಂಡಿರೋದು, ಅದನ್ನು ಜಾರಿಗೆ ಹಾಕಿ ನಮಗೆ ಎಷ್ಟು ಗಟ್ಟಿ ಬೇಕೋ ಅಷ್ಟು, ಅಥವಾ ತೆಳು ಬೇಕು ಅಂದರೆ ಜಾಸ್ತಿ, ಗಟ್ಟಿ ಬೇಕು ಅಂದರೆ ಸ್ವಲ್ಪ ಹಾಕ್ಕೊಂಡು ಎಲ್ಲ ಮಿಕ್ಸ್ ಮಾಡಿಕೊಂಡು ಕುದೀಲಿ ಅದು ಸ್ವಲ್ಪ. ಅಷ್ಟೊತ್ತಿಗೆ ಈಗ ನಾವು ಪಲ್ಯ ಸೊಪ್ಪು ಕಾಳು ಯಾವ ರೀತಿ ಬಸ್ಸಾರಿಗೆ ಪಲ್ಯ ಒಗ್ಗರಣೆ ಹಾಕ್ತೀವೋ ಆ ಥರ ಚಿಕನ್ನ ಒಗ್ಗರಣೆ ಹಾಕೋಣ. ಪಲ್ಯಕ್ಕೆ ಈ ಕಡೆ ಎಣ್ಣೆ ಹಾಕ್ಬಿಟ್ಟು ಒಂದು ಕಡಾಯಿ ಇಟ್ಕೊಂಡು ಎಣ್ಣೆ ಹಾಕಿ ಸಾಸಿವೆ, ಜೀರಿಗೆ, ಕರ್ಬೇವಿನ ಸೊಪ್ಪು ಹಾಕಿ ಈರುಳ್ಳಿ ಹಾಕ್ಬಿಟ್ಟು ಕ್ಲೀನಾಗಿ ರೋಸ್ಟ್ ಮಾಡ್ಕೊಳ್ಳೋಣ ಈ ಥರ ಕ್ಲೀನಾಗಿ. ಆಮೇಲೆ ಬೇಯಿಸ್ಕೊಂಡಿರ್ತಕ್ಕಂಥ ಚಿಕನ್ ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಈ ಥರ ಕ್ಲೀನಾಗೆಲ್ಲ ಒಗ್ಗರಣೆಯಲ್ಲಿ. ಈ ಥರ ಒಂದೇ ಒಂದು ಸರಿ ಟ್ರೈ ಮಾಡಿ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ತರಕಾರಿ, ಸೊಪ್ಪು, ಕಾಳು ಎಲ್ಲದರಲ್ಲೂ ನಾವು ಬಸ್ಸಾರು ಮಾಡಿರ್ತೀವಿ. ಈ ಚಿಕನಲ್ಲಿ ಬಸ್ಸಾರು ಮಾಡಿ ತುಂಬ ಚೆನ್ನಾಗಿರುತ್ತೆ. ಇವಾಗ ಮಿಕ್ಸ್ ಆಯಿತು. ಇದಕ್ಕೆ ನಾವು ಪಲ್ಯಕ್ಕೆ ಯಾವ ಥರ ಕಾಯಿ ಹಾಕ್ತೀವೋ ಆ ಥರ ಒಂದು ಅರ್ಧ ಬೌಲಷ್ಟು ತೆಂಗಿನಕಾಯಿ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ ನೀಟಾಗಿ ಇದನ್ನು ಕೂಡ. ಆಮೇಲೆ ಖಾರದ ಪುಡಿ, ಸಾ ಗರಂ ಮಸಾಲ, ಧನಿಯಾ ಪುಡಿ ಹಾಕ್ಬಿಟ್ಟು ಅದನ್ನು ಕೂಡ ಮಿಕ್ಸ್ ಮಾಡ್ಕೊಳ್ಳೋಣ. ಕಡೆದಾಗಿ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ಳೋಣ. ಸೇಮ್ ಬಸ್ಸಾರು ಥರನೇ ಇರುತ್ತೆ, ಬಸ್ಸಾರ್ಕಿನ್ನ ಒಂದು ಬಟ್ ಜಾಸ್ತಿ ಟೇಸ್ಟ್ ಇರುತ್ತೆ. ತುಂಬ ಅಂದರೆ ತುಂಬ ಟೇಸ್ಟ್ ಇದೆ. ಒಂದೇ ಒಂದು ಸಲ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಪಲ್ಯನೂ ಅಷ್ಟೇ, ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಒಂದೇ ಒಂದು ಸಲ ಟ್ರೈ ಮಾಡಿ.
ಚಿಕನ್ ಬಸ್ಸಾರು ಚಿಕನ್ ಪಲ್ಯ ರೆಡಿ ಆಯಿತು. ಕಡೆಯದಾಗಿ ಈಗ ಸಾಂಬಾರಿಗೆ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಇಳಿಸ್ಕೊಳ್ಳೋಣ. ಇವಾಗ ರೆಡಿ ಆಯಿತು ಚಿಕನ್ ಪಲ್ಯ, ಚಿಕನ್ ಬಸ್ಸಾರು. ಇವಾಗ ನಾನು ಸರ್ವಿಂಗ್ ತಟ್ಟೆಗೆ ಸರ್ವ್ ಮಾಡ್ತಾಯಿದ್ದೀನಿ. ಸೌತೆಕಾಯಿ, ಈರುಳ್ಳಿ, ಮುದ್ದೆ. ಮುದ್ದೆಗೆ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಒಂದೇ ಒಂದು ಟ್ರೈ ಮಾಡಿ ನೀವು ಮತ್ತೆ ಮತ್ತೆ ಪದೇ ಪದೇ ಮಾಡಬೇಕು ಅನಿಸುತ್ತೆ. ಒಂದೇ ಒಂದು ಟ್ರೈ ಮಾಡಿ ಕಮೆಂಟಲ್ಲಿ ತಿಳಿಸೋದನ್ನು ಮಾತ್ರ ಮರಿಬೇಡಿ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ. ಒಂದು ಸಾರಿ ಟ್ರೈ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು.